Vinod sir ಅವ್ರ ಸ್ನೇಹಿತರು ಬಂದು ಹೋದ್ಮೇಲೆ ಈ ಕಡೆ ಬೇರೆ ಯಾರೂ ಬಂದಿಲ್ಲ. ತುಂಬ ದಿವಸ ಆಗಿದ್ರಿಂದ ಮನೆ ತುಂಬ ಧೂಳು ತುಂಬಿಕೊಂಡು ಬಲೆ ಕಟ್ಟಿದೆ.
ಹ್ಮ್ ಸುಂದರ ಸ್ವಾಮಿ, ನೀಲಿ ಬೆಟ್ಟಕ್ಕೆ ನಾವಿಂದು ಹೋಗುತ್ತಿದ್ದೇವೆ. ಹ್ಮ್ ನಗ್ನ ನೇತ್ರಗಳಿಗೆ ಅವಳು ಸ್ವಪ್ನ ಸುಂದರಿಯಾಗಿದ್ದಳು. ಆದರೆ
ಆದ್ರೆ ಕ್ಯಾಮ್ರಾದಿಂದ ನೋಡಿದಾಗ ನಂಗ್ ನಂಬಕ್ಕೆ ಆಗ್ಲಿಲ್ಲ. ಅಖಿಲ, ಅಖಿಲ ಶಿವರಾಮ್.
ಹ್ಮ್ ಇದರಿಂದ ನಿಂಗೇನ್ ಅನ್ಸುತ್ತೆ?
ಹೊಟ್ಟೆ ಇಷ್ಟು ದಪ್ಪ ಇರೋದ್ರಿಂದ ಸಾರಿ ಉಟ್ಕೊಳಕ್ ನಂಗೆ ಕಷ್ಟ ಅಂತ ಅನ್ಸುತ್ತೆ.
ಓಯ್, ನಾನ್ ಕೇಸ್ ಬಗ್ಗೆ ಕೇಳಿದ್ರೆ ನೀನ್ ಸೀರೆ ಕತೆ ಹೇಳ್ತೀಯಲ್ಲ.
ಈ ಹೊಟ್ಟೆ ಮೇಲೆ ಸೀರೆ ಸುತ್ತಿ ಕಟ್ಕೊಳ್ಳೋರ್ ಪಾಡು ಉಟ್ಕೊಳ್ಳೋರ್ಗೆ ಗೊತ್ತು. ನಿಮ್ ತರ ಪ್ಯಾಂಟು ಶರ್ಟ್ ಸರಕ್ ಅಂತ ಹಾಕೊಳ್ಳೋರ್ ಗೊತ್ತಾಗಲ್ಲ. ಸ್ವಲ್ಪ ಸೀರೆ ಅಂಚನಾದ್ರು ಹಿಡ್ಕೊಳ್ಳಿ ಬನ್ರಿ.
ಓಯ್, ಏನದು ಒಬ್ಬ I P S ಆಫೀಸರ್ನ ಸೀರೆ ಹಂಚಿಡಿ ಅಂತೀಯ? ಹ್ಞೂ ಇರ್ಲಿ, ಹೆಂಡ್ತಿ ಅಲ್ವ, ಏನ್ ಮಾಡಕತ್ತದ?
I P S officers ಯಾರೋ ಸೀರೆ ಅಂಚ್ ಹಿಡಿಬಾರ್ದು ಅಂತ ಇಂಡಿಯನ್ ಪೀನಲ್ ಕೋರ್ಟ್ ಅಲ್ಲಿ ರೂಲ್ಸ್ ಏನಿಲ್ವಲ್ಲ?
ಹಾ, ಎಲ್ಲ ನಿನ್ ಟೈಮ್ ಕಣೆ ಹೇಳ್ತೀಯ.
ಈಗ ಹೇಳಿ, ಏನ್ ವಿಷಯ?
ಆ ಡೈರಿ ಓದಿದೆಯಲ್ಲ, ನಿಂಗೇನು ಅನ್ಸ್ತು?
ಹ್ಮ್, ಸ್ವಾಮಿ ಡೈರಿಲಿರೋ ಒಂದೊಂದು ಅಕ್ಷರನೂ ಅಳತೆ ಮಾಡಿ ಬರ್ದಿರೋ ಹಾಗನ್ಸುತ್ತೆ. ನನ್ ಲೆಕ್ಕದ ಪ್ರಕಾರ ತುಂಬಾ ಸುಂದರಿಯಾಗಿರ್ಬೇಕು ಆ ಅಖಿಲ ಶಿವರಾಮ್.
ಹ್ಮ್ ಪುರುಷರ ನರನಾಡಿಗಳನ್ನು ರೋಮಾಂಚನಗೊಳಿಸುವಂತ ಅಪ್ಸರೆ.
ಯಾಕೆ ಲೈನ್ ಹೊಡಿಬೇಕು ಅಂತಿದ್ದೀರಾ?
ಆ ಅಲ್ಲ, ನೀನ್ ಡೆಲಿವರಿ ಹೋದಾಗ ಗ್ಯಾಪ್ ಅಲ್ಲಿ
ಚುಚ್ಚು ಬಿಡ್ತೀನಿ. I P S officer ಅಂತಾನೂ ನೋಡಲ್ಲ.
ನೀನ್ ತಾನೇ ಹೇಳ್ದೆ ಲೈನ್ ನೋಡಿ ಅಂತ.
ಹೇಳಿದ್ರೆ ಲೈನ್ ಹೊಡೆದ್ಬಿಡ್ತೀರಾ?
ಈ ಅಪ್ಸರೆ ಇರುವಾಗ ಬೇರೆ ಅಪ್ಸರೆ ನನಗೆ ಯಾತಕ್ಕೆ? ಹ್ಮ್ ಸರಿ, ವಿಷಯಕ್ಕೆ ಬರೋಣ. ಈ ಸುಂದರ ಸ್ವಾಮಿಗೂ ಅಖಿಲ ಶಿವರಾಮ್ಗೂ ಏನಾದರೂ ಸಂಬಂಧ ಇತ್ತು ಅಂತ ನಿನ್ಗನ್ಸುತ್ತಾ?
ಹಾಗೇನೂ ಇಲ್ದೇ ಇದ್ರೂ ಕೂಡ ಸಾಧಾರಣ ಒಂದ್ ಹೆಣ್ಣಿನಲ್ಲಿ ಇರೋದಕ್ಕಿಂತ ಬೇರೆ ಏನೋ ವಿಶೇಷತೆ ಆ ಹೆಣ್ಣಿನಲ್ಲಿ ಸ್ವಾಮಿ ಕಂಡಿರಬಹುದು.
ಹ್ಮ್ you are right.
ಸ್ವಲ್ಪ ಬೊಟ್ಟಿಡಿ.
ಯಾಕೆ ಕನ್ನಡಿ ನೋಡ್ಕೊಂಡು ನೀನೇ ಇಟ್ಕೊಳಕ್ಕಾಗಲ್ವಾ?
ಗಂಡ ಇಟ್ರೆ ಏನೋ ಒಂಥರ ಸುಖ.
ಹ್ಮ್ ಹ್ಮ್ ಏಯ್, ಕದ್ಲು ಬೇಡ.
ಹ್ಮ್, ನಾನೆಲ್ಲಿ ಕದಲ್ತಿದ್ದೀನಿ, ಇಡ್ರಿ.
ಹ್ಮ್
ಅಬ್ಬಾ, ಇಷ್ಟೊತ್ತಾಯ್ತು ಇಡೋಕೆ.
ಯಾರೋ ನೋಡಕ್ ಬಂದಿದ್ದಾರೆ. I am Girish Shetty.
ಹ್ಮ್ ಕೂತ್ಕೊಳ್ಳಿ.
Thank you sir.
Crime branch ಅಲ್ವಾ?
Yes sir.
ಹ್ಮ್ Able ಆದ ಒಬ್ಬ ಆಫೀಸರ್ ಬೇಕು ಅಂತ ನಾನೇ ಐ ಜಿಗೆ ಹೇಳಿದ್ದೆ.
Thank you sir.
ಟೀ ತಗೊಳ್ಳಿ.
Thank you madam.
ಹಾ, ದುರ್ಗಾ my wife.
ನಂಗೆ ಗೊತ್ತು ಮೇಡಮ್ ಅವರು ಬಿಸ್ನೆಸ್ ಇಂಡಿಯಾದಲ್ಲಿ the nuclear world ಅಂತ ಮೇಡಮ್ ಅವ್ರ ಲೇಖನವನ್ನು ನಾನು ಓದಿದ್ದೀನಿ.
ಹಾಗಾದ್ರೆ ನಿಮ್ಮಲ್ಲೂ ಓದೋ ಅಂತ ಪೊಲೀಸ್ನವ್ರು ಇದ್ದಾರೆ?
ಆ ವರ್ಷ ನಾನು ಕಂಪ್ಯೂಟರ್ ಇಂಜಿನಿಯರ್ ಆಗಿದ್ದೆ ಟೆಕ್ನೋ ವರ್ಲ್ಡ್ನಲ್ಲಿ.
ಓ, ಅದ್ ಸರಿ, ರೋಬೋಕಾಪ್ ಅಲ್ವಾ?
ದುರ್ಗಾ, ಸ್ವಲ್ಪ ಡೈರಿ ತಗೊಂಬ.
ಸರಿ.
ಮಿಸ್ಟರ್ ಗಿರಿ, ತುಂಬಾ ರಹಸ್ಯವಾದ ಕೇಸ್ ಆದ್ರಿಂದ ಎಲ್ಲ ಮೂಮೆಂಟ್ಸ್ಗೂ ನನ್ನ ಕಡೆಯಿಂದ ಒಂದು ನಿಬಂಧನೆ ಇರುತ್ತೆ.
ಸರ್, ನನ್ಗೆ ಗೊತ್ತು ಸರ್.
ಹೇಗೆ?
ಟ್ರೈನಿಂಗ್ಗೋಸ್ಕರ ಡೆಲ್ಲಿ ಬಂದಾಗ ನೀವು ನನ್ನ ಕ್ಲಾಸ್ ತಗೊಂಡಿದ್ರಿ. ಅವತ್ತೇ ಗೊತ್ತಾಯ್ತು ನಿಮ್ಮ ಕ್ಯಾರೆಕ್ಟರ್ ಏನು ಅಂತ.
I see. Nineteen ninety one October ಇಪ್ಪತ್ತೊಂದನೇ ತಾರೀಕು ಮಿಡ್ವೆ ಎಂಬ ಸ್ಥಳದಲ್ಲಿ ಬ್ಲ್ಯಾಕ್ ಹಿಲ್ ಫಾರೆಸ್ಟ್ ಬಗ್ಗೆ ಒಂದು ಡಾಕ್ಯುಮೆಂಟರಿ ಸಿನಿಮಾ ಮಾಡೋದಕ್ಕೆ ಮೂರು ಜನ ಫಿಲ್ಮ್ ಸ್ಟೂಡೆಂಟ್ಸ್ ಹೋಗಿ ಮಿಸ್ ಆಗಿದ್ರು. ಅವ್ರನ್ನ ಹುಡ್ಕಕ್ಕೆ ಹೋದ ಒಂದು ಟೀಮ್ ಒಂದು ವರ್ಷದ ನಂತರ ಅವ್ರು ಬಳಸಿರ್ತಕ್ಕಂಥ ಕ್ಯಾಮ್ರಾ ಇನ್ನೂ ಅನೇಕ ವಸ್ತುಗಳನ್ನ ಆಧಾರವಾಗಿ ಇಟ್ಕೊಂಡು ಅವ್ರಿಗಾದ ನಿಗೂಢ ದುರಂತದ ಬಗ್ಗೆ ಇದುವರೆಗೂ ತಿಳ್ಕೊಳಕ್ಕಾಗಲಿಲ್ಲ. ಆ ಸತ್ಯ ಅಜ್ಜಿ ಹೇಳೋ ದೆವ್ವದ ಕತೆ ಥರ ಇವತ್ತಿಗೂ ಉಳಿದಿದೆ. ಆ ಕತೆ ಥರಾನೇ ಈ ಕೇಸು ಅನ್ಸುತ್ತೆ. ದುರ್ಗಾ, ದುರ್ಗಾ, ಏನಾಯ್ತು?
ಭರತ್, ನಾನು ಹಳೆ ಕಾಲದವನು.
ಹ್ಮ್,
ಆಕಾಶ, ಭೂಮಿ, ನಕ್ಷತ್ರ, ಉಪಗ್ರಹ ಎಲ್ಲವೂ ದೈವಾಂಶ ಅಂತ ತಿಳಿದುಕೊಳ್ಳೋ ಮುದುಕ ನಾನು. ದೇವರು ಮತ್ತು ದುಷ್ಟಶಕ್ತಿಗಳು ಇದೆ ಅಂತ ನಂಬೋ ಮೂಢ ನಾನು.
ಈಗ ನೀವು ಇದನ್ನೆಲ್ಲ ಹೇಳೋ ಕಾರಣ?
ನೀಲಿ ಬೆಟ್ಟ, ನೀಲಿ ಬೆಟ್ಟದ ರಹಸ್ಯವನ್ನು ಹುಡುಕುವ ಮೊದಲು ಜೀವನದ ಎಲ್ಲ ಆಸೆಗಳನ್ನ ಪೂರೈಸಿಕೊಂಡಿರಬೇಕು.
ಹಾಗಂದ್ರೆ
ಸಾವು. ನೀಲಿ ಬೆಟ್ಟದ ಸತ್ಯವನ್ನು ತಿಳಿದುಕೊಳ್ಳಲು ಹೋದರೆ ವಾಪಸ್ ಬರ್ತಾರೆ ಅಂತ ನಂಬಿಕೆ ಇಲ್ಲ.
ವಿನೋದ್ಗೇನಾದ್ರೂ?
ಹೋಗ್ಬೇಡ ಅಂತ ನಾ ಹೇಳಿದ್ದೆ, ಕೇಳಲಿಲ್ಲ. ಆ ದಿನ ಹೆಚ್ಚು ವಾದ ಮಾಡೋದಕ್ಕೆ ನನಗಾಗ್ಲಿಲ್ಲ ಅನ್ನೋದೇ ಸತ್ಯ. ನಿನ್ನ ನಾನು ನಿರಾಸೆ ಮಾಡ್ತಾ ಇಲ್ಲ, ಇರೋದನ್ನ ಹೇಳ್ತಾ ಇದ್ದೀನಿ. ನೀನ್ ಕರ್ತವ್ಯಕ್ಕೆ ಇಳಿಯೋದಕ್ಕೆ ಮುಂಚೆ ಹ್ಮ್ ಇದು ಯಾವಾಗ್ಲೂ ನಿನ್ ಕೈಯಲ್ಲೇ ಇರಬೇಕು. ನಂಬಿಕೆ ಇದ್ರೂ ಇಲ್ಲದೆ ಇದ್ರೂ ಇದನ್ನು ಒಂದಿನನೂ ಕೈಯಿಂದ ಬಿಚ್ಚಬೇಡ.
ಯಾಕಪ್ಪ ಹಾಗೆಲ್ಲ ಹೇಳ್ತೀರಾ? ಇದು ಯಾವಾಗ್ಲೂ ಇವ್ರ ಕೈಲೇ ಇರುತ್ತೆ.
ಹ್ಮ್.